ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಎಸ್ ಎಂ ಕೃಷ್ಣ ಅವರು ಇವತ್ತು ನಿಧನರಾಗಿದ್ದಾರೆ. ಅರವತ್ತರ ದಶಕದಲ್ಲಿ ಬಂದಂಥ ಇನ್ನೊಬ್ಬ ರಾಜಕಾರಣಿ ಎಸ್ ಎಂ ಕೃಷ್ಣ ಅವ್ರಿಗೂ ತದ್ವಿರುದ್ಧ ಹೋಲಿಕೆ. ಮತ್ತು ಎಸ್ ಎಂ ಕೃಷ್ಣ ಅವ್ರು ತಂದಂಥ ಬಿಸಿ ಊಟ ಇರ್ಬೋದು, ಎಸ್ ಎಂ ಕೃಷ್ಣ ಅವ್ರು ಮಾಡಿದಂಥ ಆ ಸ್ತ್ರೀಶಕ್ತಿ ಸಂಘ, ಇವತ್ತು ಅದೆಲ್ಲ ಏನಾಗಿದೆ, ಅದನ್ನ ಯಾರು ದುರ್ಬಳಕೆ ಮಾಡ್ಕೋತಾ ಇದ್ದಾರೆ, ಮತ್ತು ಎಸ್ ಎಂ ಕೃಷ್ಣ ಅವರು ಕೊನೆಗಾಲದ ರಾಜಕಾರಣ ಯಾಕೆ ಆ ಮಟ್ಟ ತಲುಪ್ತು, ಅಂದರೆ ಬಿ ಜೆ ಪಿಗೆ ಹೋಗುವಂಥ ಅನಿವಾರ್ಯತೆ ಏನು ಬಂತು, ಇದೆಲ್ಲವನ್ನೂ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎರಡು ಮೂರು ದಿನಗಳಿಂದ ಮಂಡ್ಯ ಜಿಲ್ಲೆ ದೊಡ್ಡ ಮಟ್ಟದಲ್ಲಿ ಇಡೀ ನಾಡಿನಾದ್ಯಂತ ಚರ್ಚೆ ಆಗ್ತಾ ಇದ್ದದ್ದು ಸಾಂಸ್ಕೃತಿಕ ರಾ- ಕಾರಣಕ್ಕೆ, ಸಾಂಸ್ಕೃತಿಕ ರಾಜಕಾರಣದ ಕಾರಣ. ಅಂದರೆ ಅಲ್ಲೇನು ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ ಇಪ್ಪತ್ತೊಂದರಿಂದ, ಅಲ್ಲಿ ಬಾಡೂಟ ಕೊಡಬೇಕು ಅನ್ನೋ ಕಾರಣಕ್ಕೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಆ, ಇವತ್ತು ರಾಜಕೀಯವಾಗಿ ಇದು ದೇಶದ ಗಮನವನ್ನು ಸೆಳೆದಿದೆ, ಚರ್ಚೆ ಆಗ್ತಾ ಇದೆ. ಅದಕ್ಕೆ ಕಾರಣ ನಿಮಗೆ ಗೊತ್ತಿದೆ ಇವಾಗಲೇ ಎಸ್ ಎಂ ಕೃಷ್ಣ ಅವರು ಆ, ನಿಧನರಾಗಿರೋದು. ಅರವತ್ತರ ದಶಕದಲ್ಲಿ ಹಳೆಮೈಸೂರು ಭಾಗದಲ್ಲಿ ಇಬ್ಬರು ರಾಜಕಾರಣಿಗಳು ಬರ್ತಾರೆ. ಅವರು ಇವತ್ತು ದೇಶದ ಚಿನ್ನದ ಅತ್ಯುನ್ನತ ಹುದ್ದೆಯನ್ನು ತಲುಪಿರ್ತಾರೆ. ಜನಮಾನಸದಲ್ಲಿ ಉಳಿದಿರ್ತಕ್ಕಂಥವ್ರು ಇಬ್ಬರು. ಇಬ್ಬರು ಸಹ ಒಂದು ರೀತಿಯ ರೈತ ಸಮುದಾಯ, ಒಕ್ಕಲಿಗ ಸಮುದಾಯದಿಂದ ಬಂದಂಥವ್ರು. ಒಬ್ಬರು ಎಸ್ ಎಂ ಕೃಷ್ಣ ಅವರು, ಒಬ್ಬರು ಸನ್ಮಾನ್ಯ ದೇವೇಗೌಡರು, ಹಾಸನದಿಂದ ಅವರು, ಮಂಡ್ಯದಿಂದ ಅವರು. ಆದರೆ ಇಬ್ಬರಿಗೂ ತದ್ವಿರುದ್ಧವಾದ ಹೋಲಿಕೆ. ಆ, ಮಂಡ್ಯದ ಗುಣಕ್ಕೆ ಬಹುಶಃ ಎಸ್ ಎಂ ಕೃಷ್ಣ ಅವರು, ಆ ಎಸ್ ಎಂ ಕೃಷ್ಣ ಅವರ ವ್ಯಕ್ತಿತ್ವ ಮಂಡ್ಯ ಆ ಸೊಗಡಿಗೆಯನ್ನು ಹೊಂದ್ಕೊಂಡಿಲ್ವೇನೋ ಅನ್ಸ್ತಾ ಇರೋದು. ಇವರು ಅಮೆರಿಕದಿಂದ ಬರ್ತಾರೆ ಎಸ್ ಎಂ ಕೃಷ್ಣ ಅವರು, ಅಲ್ಲಿ ಓದ್ಕೊಂಡು ಅಲ್ಲಿ ಜ- ಕೆನಡಿ ಅವರಿಗೆ ಪರವಾಗಿ ಪ್ರಚಾರ ಮಾಡಿರ್ತಾರೆ, ಅವ್ರ ಪ ಅವರಿಂದ ಪ್ರಶಂಸಾ ಪತ್ರ ಪಡೆದಿರ್ತಾರೆ. ದೇವೇಗೌಡರು ಹಳ್ಳಿ, ಹಾಸನದ ಹಳ್ಳಿಯಿಂದ ಬಂದಂಥವ್ರು, ಆ, ಹಂತ ಹಂತ ರಾಜಕಾರಣ ಮಾಡ್ಕೊಂಡ್ ಬರ್ತಾರೆ. ಇಬ್ಬರಿಗೂ ಎಷ್ಟು ತದ್ವಿರುದ್ಧ ಅಂದ್ರೆ, ಇನ್ನು ತುಂಬಾ ಸರಳವಾಗಿ ಹೇಳ್ಬೇಕು ಅಂದ್ರೆ, ಎಸ್ ಎಂ ಕೃಷ್ಣ ಅವರು ಚೆಸ್ ಮತ್ತೆ ಟೆನ್ನಿಸ್ ಆದ್ರೆ, ದೇವೇಗೌಡರು ಕಬಡ್ಡಿ ಮತ್ತೆ ಫುಟ್ಬಾಲ್. ಇಷ್ಟು ಇದು ಈ ಮೆಟಫರ್ ಸರಿ ಅನ್ಸುತ್ತೆ ಹೋಲಿಕೆ ಇವರಿಬ್ಬರಿಗೂ <clears throat> ನನಗನ್ಸೋದು. ನಿಮ್ಗೆ ಗೊತ್ತಿದೆ, ದೇವೇಗೌಡರ ವ್ಯಕ್ತಿತ್ವನೇ ಬೇರೆ, ಎಸ್ ಎಂ ಕೃಷ್ಣ ಅವ್ರ ವ್ಯಕ್ತಿತ್ವ ಬೇರೆ. ಎಸ್ ಎಂ ಕೃಷ್ಣ ತುಂಬಾ ನಯ ನಾಜೂಕಿನ ಡ್ರೆಸ್ ಇರ್ಬೋದು, ಮಾತಿರ್ಬೋದು, ಅವ್ರ ಬಣ್ಣ ಇರ್ಬೋದು, ಆ, ಎಲ್ಲಾದ್ರೂ ನಯ ನಾಜೂಕಿದ್ರು. ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ರಾಮಕೃಷ್ಣ ಹೆಗಡೆ ಅವರ ನಂತರ ಮಾಧ್ಯಮಗಳನ್ನ ಒಂದು ರೀತಿ ಮಾಧ್ಯಮಗಳ ಡಾರ್ಲಿಂಗ್, ಮಾಧ್ಯಮಗಳ ಹೀರೋ ಆಗಿದ್ದು, ಮಾಧ್ಯಮಗಳನ್ನ ಒಂದು ಇನ್ನೂ ಹೇಳ್ಬೇಕು ಅಂದ್ರೆ ಮೇಂಟೈನ್ ಮಾಡಿದ ಕಲೆ ಎಸ್ ಎಂ ಕೃಷ್ಣ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಅವ್ರಿಗೆ ಮಾತ್ರ ಪ್ರಶಸ್ತಿ ಕೊಟ್ಟರು. ದೇವೇಗೌಡರು ತದ್ವಿರುದ್ಧ. ಅವರ ವ್ಯಕ್ತಿತ್ವ ಇರ್ಬೋದು, ಅವ್ರ ನಡವಳಿಕೆ ಇರ್ಬೋದು, ಬೇರೆ ಥರದ್ದು, ಇಬ್ರಿಗೂ ಹೋಲಿಕೆನೇ ಆಗಲ್ಲ. ಮತ್ತೆ ಎಸ್ ಎಂ ಕೃಷ್ಣ ಅವ್ರು ಬಹಳಷ್ಟು ಕೊಡುಗೆ ಅಂದರೆ ಬೆಂಗಳೂರಿಗೆ ಒಂದು ಹೊಸ ಸೇಪ್ ಕೊಟ್ಟಿದ್ದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರನ್ನ ಆ, ಬೇರೆ ರೀತಿಯಲ್ಲಿ ನೋಡಲಿಕ್ಕೆ ಒಂದು ರೀತಿ, ಏನು ಹೇಳ್ತಾರೆ ಅದಕ್ಕೆ, ಹೊಸ ಮೆರುಗನ್ನ ದೇವ ಎಸ್ ಎಂ ಕೃಷ್ಣ ಅವ್ರು ಕೊಟ್ಟರು ಬೆಂಗಳೂರಿಗೆ. ಅಷ್ಟೇ ಅಲ್ಲ, ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಕೆಂಪೇಗೌಡರ ಹೆಸರು ಇರ್ಲಿಕ್ಕೆ ಇಡ್ಲಿಕ್ಕೆ ಇವ್ರದ್ದು ಭಾಳ ಪ್ರಮುಖ ಪಾತ್ರ. ಮತ್ತೊಂದು ಬಹಳ ಪ್ರಮುಖವಾದ್ದು, ಮಕ್ಕಳಿಗೆ ಬಿಸಿ ಊಟ ಕೊಟ್ಟಿದೆಯಲ್ಲ, ಭಾಳ ದೊಡ್ಡ ಯೋಜನೆ ಅದು. ಎಲ್ಲ ಯೋಜನೆಗಳಿಗಿಂತ ಅದು ದೊಡ್ಡ ಯೋಜನೆ. ಅವ್ರ ವಿಕಾಸಸೌಧಕ್ಕೆ ಅಡಿಗಲ್ಲು ಹಾಕಿರ್ಬೋದು, ಎಲ್ಲ ಸರಿ, ಎಲ್ಲಕ್ಕಿಂತ ನನಗನ್ಸೋದು ಬಿಸಿ ಊಟ ಕೊಟ್ಟಿದ್ದಿದೆಯಲ್ಲ, ಬಹುದೊಡ್ಡ ಕೊಡುಗೆ ಎಸ್ ಎಂ ಕೃಷ್ಣ ಅವ್ರದ್ದು. ಯಾಕೆಂದ್ರೆ ಎಷ್ಟೋ ಜನ ಮಕ್ಕಳು ಶಾಲೆಗೆ ಬರ್ತಾ ಇರಲಿಲ್ಲ, ಊಟದ ಸಮಸ್ಯೆ ಆಯಿತು. ಮನೆಯಲ್ಲಿ ಎಷ್ಟು ಬಡತನ ಅಂದರೆ ಮಕ್ಕಳನ್ನ ಶಾಲೆಗೆ ಅಲ್ಲಿ ಊಟ ಕೊಟ್ಟು ಕಳ್ಸೋಕ್ಕೆ ಅವ್ರಿಗೆ ಆಗ್ತಾ ಇರಲಿಲ್ಲ. ಏನಕ್ಕೆ ಕೂಲಿ ಕೆಲಸ ಕಳಿಸ್ಬಿಡು ಚಿಕ್ಕ ಚಿಕ್ಕ ವಯಸ್ಸಲ್ಲಿ, ಹಿಂಗೆಲ್ಲ ಮಾಡ್ತಾಯಿದ್ರು. ಆವಾಗ ಮಕ್ಕಳನ್ನ ಶಾಲೆಗೆ ತರಬೇಕು, ಆಕರ್ಷಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಬಟ್ ಊಟ ಹೊಟ್ಟೆ ಊಟ ಇರ್ತಾನೆ ಓದೋಕ್ಕಾಗತ್ತೆ. ಶಾಲೆಯಲ್ಲಿ ಬಿಸಿ ಊಟ ಕೊಟ್ಟಿದ್ದು ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಬಹುದೊಡ್ಡ ಕೊಡುಗೆ ಅಂತ ನಾನು ಹೇಳ್ತೀನಿ. ಇವತ್ತಿಗೂ ಸಹ ಎಸ್ ಎಂ ಕೃಷ್ಣ ಅವರ ಬಹುದೊಡ್ಡ ಕೊಡುಗೆ ಬಿಸಿ ಊಟ. ಮತ್ತು ಮತ್ತೊಂದು ಎಸ್ ಎಂ ಕೃಷ್ಣ ಅವರು ಸ್ತ್ರೀಶಕ್ತಿ ಸಂಘ ಮಾಡಿದ್ದೀರಿ ಯೋಜನೆ ಇದೆಯಲ್ಲ, ಅದು ಭಾಳ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬನೆ ಮಾಡಲಿಕ್ಕೆ, ಆರ್ಥಿಕವಾಗಿ ಕಟ್ಕೊಳ್ಳಿಕ್ಕೆ ಈ ತುಂಬ ಅನುಕೂಲ ಆಯಿತು. ಅಷ್ಟೇ ಅಲ್ಲ, ಈ ಬಡ್ಡಿ ಸಾಲಗಳಿದ್ವಲ್ಲ, ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಬಡ್ಡಿ ಸಾಲ ಮಾಡೋದಿದೆಯಲ್ಲ, ಇದರಿಂದ ಒಂದು ರೀತಿ ಪೂರ್ತಿ ಮುಕ್ತಿ ಅಂತ ಹೇಳಲ್ಲ, ಬಿಡುಗಡೆ ಆಗ್ಲಿಕ್ಕೆ ಒಂದು ದಾರಿಯಾಗಿದ್ದು ಸ್ತ್ರೀಶಕ್ತಿ ಸಂಘಗಳನ್ನ ಉತ್ತೇಜನ ಕೊಟ್ಟಿದ್ದು. ಅದು ದುರಂತ ಏನಪ್ಪ ಅಂದರೆ, ಅದನ್ನೇ ಒಂದು ರೀತಿ ಮಾಡಲಾಗಿ ಇಟ್ಕೊಂಡು ಒಂದಷ್ಟು ಈ ಮೈಕ್ರೋ ಫೈನಾನ್ಸ್ಗಳೆಲ್ಲ ಬಂದ್ವಲ್ಲ, ಮೈಕ್ರೋ ಫೈನಾನ್ಸ್ಗಳು ಬಂದು ಇವತ್ತು ಬದುಕನ್ನು ಬರ್ಬಾದ್ ಮಾಡಿದ್ದು ನಿಜ. ಪ್ರೈವೇಟು ಮೈಕ್ರೋ ಫೈನಾನ್ಸ್ಗಳು ಬೇಕಾದಷ್ಟು ಬಂದು, ನಿಮ್ಗೆ ಗೊತ್ತಿದೆ ಯಾರ್ಯಾರು ಬಂದರು ಅಂತ ಹೇಳ್ಬಿಟ್ಟು, ಧರ್ಮಸ್ಥಳ ಸಂಘ ಇಂಥರೆಲ್ಲ ಕೊಟ್ಟರು. ಜನಗಳು ನಮ್ಮ ಜನ ಪಾದಯಾತ್ರೆ ಹೊಂಟ್ರು, ನಮ್ಮ ಜನ ದುಡ್ಡು ಹಾಕಿದ್ರು, ಅದೇ ದುಡ್ಡು ಬಡ್ಡಿ ಬಿಟ್ಟಿರೋರೆಲ್ಲ ಬಡ್ಡಿಗೆ ಬಿಟ್ಟು ಯಾವ ಮಟ್ಟಕ್ಕೆ ಆಗೋಯ್ತು ಅಂದರೆ ದನ ಕರುಗಳನ್ನೆಲ್ಲ ಕಿತ್ಕೊಂಡು ಹೋಗೋ ಮಟ್ಟಕ್ಕೆ ಬಂತು. ಅದು ದುರಂತ ಇದು. ಅಂದರೆ ಒಳ್ಳೆಯ ಯೋಜನೆಗಳನ್ನ ಅದು ಸ್ಫೂರ್ತಿ ಪಡೆದು ಕೆಟ್ಟ ಬಳಸ್ಕೊಂಡಂಥ ಒಂದಷ್ಟು ಘಾತಕರು, ಸಮಾಜ ಘಾತಕರು ಇವರೆಲ್ಲ. ಎಸ್ ಎಂ ಕೃಷ್ಣ ತುಂಬ ಒಳ್ಳೆಯ ಯೋಜನೆನ ಈ ಥರ ಬಳಸ್ಕೊಂಡ್ರು. ಅಷ್ಟೇ ಅಲ್ಲ, I T B T ಕ್ಷೇತ್ರಕ್ಕೆ ದೊಡ್ಡ ಮಟ್ಟದ ಕೊಡುಗೆ ಕೊಟ್ಟರು. ದುರಂತ ಏನಪ್ಪ ಅಂದರೆ, ಸ್ಥಳೀಯವಾಗಿ ನಮ್ಮ ಕನ್ನಡದವರಿಗೆ ನಮ್ಮದೇ ಜಾಗ ಕೊಟ್ಟು ಎಲ್ಲ ಕೊಟ್ಟು ನಮ್ಮ ಹುಡುಗರಿಗೆ ಏನು ಕೆಲಸ ಕೊಟ್ಟರು ಅಂತ ಮುಖ್ಯ. ಅದಕ್ಕೆ ಇಂಜಿನಿಯರಿಂಗ್ ಕಾಲೇಜುಗಳು ಮಾಡಿದ್ರು ಎಸ್ ಎಂ ಕೃಷ್ಣ ಅವರು. ಅದ್ರ ಫಲವಾಗಿ ಒಂದಷ್ಟು ಜನ ನಮ್ಮ ಕನ್ನಡಿಗರು ಸಹ ಅಲ್ಲಿ ಕೆಲಸ ಸಿಗುವ, ಅವ್ರು ಕೊಡಲೇಬೇಕಾದ ಅನಿವಾರ್ಯತೆ ಅವ್ರಿಗೆ ಸೃಷ್ಟಿಯಾಯಿತು. ಅದನ್ನು ಸಹಿಸಲಾರ್ದಲೇ ಇನ್ಫೋಸಿಸ್ ನಾರಾಯಣಮೂರ್ತಿ ಅಂತ ಮಹಾನ್ ಭಾವರುಗಳು ಎಪ್ಪತ್ತು ಗಂಟೆ ಕೆಲಸ ಮಾಡಬೇಕು ಅಂತೇಳಿ ಫಾರ್ಮನ್ನೆಲ್ಲ ಹೊರಡಿಸ್ತಾರೆ, ನಿಮ್ಗೆ ಗೊತ್ತಿದೆ. ಇದು ಎಸ್ ಎಂ ಕೃಷ್ಣ ಅವರ ಹಲವಾರು ಕೊಡುಗೆಗಳು. ಮತ್ತೆ ರಾಜಕಾರಣವನ್ನ ನಾವು ವಿಮರ್ಶಾತ್ಮಕ ನೋಡೋಕೆ ಟೈಮ್ ಅಲ್ಲ ಇವಾಗ, ಇನ್ನೂ ಸ್ವಲ್ಪ ದಿವಸ ಹೋಗ್ಬೇಕು. ಆವಾಗ ತಪ್ಪುಗಳೇ ಇಲ್ಲ ಅಂತಲ್ಲ, ತಪ್ಪುಗಳು ಇರುತ್ತೆ, ಸರಿಗಳು ಇರುತ್ತೆ, ಇದೆಲ್ಲ ನಾವು ನೋಡ್ಬೋದು. ಈಗಲ್ಲ ಸಂದರ್ಭ ಅಲ್ಲ. ಆದರೆ ಎಸ್ ಎಂ ಒಂದು ದುರಂತ ಏನಪ್ಪ ಅಂದರೆ, ಇದೇ ಎಸ್ ಎಂ ಕೃಷ್ಣ ಅವರು ಕೊನೆಗಾಲದಲ್ಲಿ ಬಿ ಜೆ ಪಿಗೆ ಹೋಗಿದ್ದು. ಕಾಂಗ್ರೆಸ್ ಪಕ್ಷದಿಂದ ಎಮ್ ಎಲ್ ಎ ಆದರು, ಮಂತ್ರಿ ಆದರು, ಕೇಂದ್ರ ಸಚಿವರಾಗಿದ್ರು, ಮುಖ್ಯಮಂತ್ರಿ ಆಗಿದ್ರು. ಅಷ್ಟೇ ಅಲ್ಲ, ರಾಜ್ಯಪಾಲರು ಸಮೇತ ಆಗಿದ್ರು. ಒಬ್ಬ ವ್ಯಕ್ತಿ ಉನ್ನತವಾಗಿ ಪ್ರಧಾನಮಂತ್ರಿ ಒಂದು ಬಿಟ್ಟು, ಪ್ರಧಾನಮಂತ್ರಿ ಮಂತ್ರಿ ಒಂದು ಬಿಟ್ಟು ಎಲ್ಲನೂ ಆಗಿದ್ರು. ಏನೇನು ಆಗ್ಬೋದಿತ್ತು ಎಲ್ಲನೂ ಸಹ ಆ ಪಕ್ಷ ಅವರಿಗೆ ಎಸ್ ಎಂ ಕೃಷ್ಣ ಅವ್ರಿಗೆ ಕೊಟ್ಟಿತ್ತು. ಆದರೆ ಕೊನೆಗಾಲದಲ್ಲಿ ಅವ್ರು ಬಿ ಜೆ ಪಿಗೆ ಹೋದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ಅವ್ರ ವಯಸ್ಸು ಎಷ್ಟಾಯ್ತು ಲೆಕ್ಕ ಹಾಕೊಳ್ಳಿ ಅವಾಗ. ಆ ವಯಸ್ಸಲ್ಲಿ ಅವರು ಹೋಗಿ ಏನು ಮಾಡಬೇಕಾಗಿತ್ತು ನಿಮಗೆ ಗೊತ್ತಿದೆ. ಬಿ ಜೆ ಪಿ ಹಲವಾರು ಜನ ಉದ್ಯಮಪತಿಗಳನ್ನ ಅಥವಾ ಬೇರೆ ಬೇರೆಯವ್ರನ್ನ, ರಾಜಕಾರಣಿಗಳನ್ನ I T B T I T raid ಮತ್ತು ಇ ಡಿಯಿಂದ ಎದುರ್ಸಕ್ಕೆ ಶುರು ಮಾಡ್ತು. ಅದರಲ್ಲಿ ಎಸ್ ಎಂ ಕೃಷ್ಣ ಅವ್ರ ಕುಟುಂಬವನ್ನು ಏನು ವರ್ತಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಬಹುಶಃ ಅವರ ಅಳಿಯನ ಕಾರಣಕ್ಕೆ ಅವರು ಬಿ ಜೆ ಪಿಗೆ ಹೋದ್ರು. ದುರಂತ ಏನಪ್ಪ ಅಂದರೆ ಆ ಅಳಿಯನ ಇವರು ಉಳಿಸ್ಕೊಳಕ್ಕೆ ಆಗಲಿಲ್ಲ. ತಮ್ಮ ಕಣ್ಣು ಮುಂದೆ ತಮ್ಮ ಮಕ್ಕಳು ಸತ್ತೋದ್ರೆ ಭಾಳ ನೋವಾಗುತ್ತೆ, ಹಿಂಸೆ ಆಗುತ್ತೆ. ಹಾಗೆ ತಮ್ಮ ಮುಂದೆ, ತಮ್ಮ ಕಣ್ಣು ಮುಂದೆ ತಮ್ಮ ಅಳಿಯ ಅದ್ರ ಸಹಜ ಸಾವಲ್ಲ, ಸುಸೈಡ್ ಮಾಡ್ಕೊಳ್ಳೋದಿದೆಯಲ್ಲ, ಅದು ಭಾಳ ಬೇಸರ. ಬಹುಶಃ ಕೊನೆಯವ್ರಿಗೆ ಆ ನೋವು ಅವ್ರಿಗೆ ಇತ್ತು ಅಂತ ಅನ್ಕೋತೀನಿ. ಅಳಿನ ಕಾಪಾಡೋಕ್ಕೋಸ್ಕರ, ಅಳಿನ ಸಾಮ್ರಾಜ್ಯ ಕಾಪಾಡೋಕ್ಕೋಸ್ಕರ ಎಸ್ ಎಂ ಕೃಷ್ಣ ಅವ್ರು ಬಿ ಜೆ ಪಿಗೆ ಹೋದ್ರು ಉಳಿಸ್ಕೊಳಕ್ಕಾಗಲಿಲ್ಲ, ನಿಮಗೆಲ್ಲ ಗೊತ್ತಿದೆ. ಮತ್ತು ನಾನು ಅವಾಗಲೇ ಹೇಳಿದೆ, ದೇವೇಗೌಡರಿಗೆ ತದ್ವಿರುದ್ಧ ರಾಜಕಾರಣ ಅಂದರೆ ಎಸ್ ಎಂ ಕೃಷ್ಣ ಅವರು ಕಲೆ, ಸಾಹಿತ್ಯ, ಮತ್ತೊಂದು ಸಂಗೀತ ಈ ಥರ ಎಲ್ಲ ಉತ್ತೇಜನ ಕೊಟ್ಕೊಂಡು ಅಂದರೆ ಆರಾಮ್ ಜೀವನ, ರಿಸ್ಕ್ ತಗೊಂಡಲೇ ರಿಸ್ಕ್ ಬೇಡ ಸಾಕು ಅನ್ನೋ ಥರ ಹಿಂಗಿತ್ತು. ಆದರೆ ದೇವೇಗೌಡರು ತದ್ವಿರುದ್ಧ. ಅವ್ರದ್ದು ಮೊನ್ನೆ ಮೊನ್ನೆವರೆಗೂ ಎಸ್ ಎಂ ಕೃಷ್ಣ ಅವರಿಂದ ಒಂದು ವರ್ಷ ಚಿಕ್ಕವರವರು. ನಿಮ್ಗೆ ನೋಡಿರಲ್ಲ, ಮೊನ್ನೆ ಚನ್ನಪಟ್ಟಣ ಎಲೆಕ್ಷನಲ್ಲಿ ಮೊಮ್ಮಗನ ಪರವಾಗಿ ಹಿಂಗೆ ಗ್ರಾಮ ಪಂಚಾಯತಿ ಲೆವೆಲ್ಗೆ ಹೋಗ್ಬಿಟ್ಟು ಮೂವತ್ತು ಕಡೆ ಪ್ರಚಾರ ಮಾಡ್ತಾರೆ ದೇವೇಗೌಡರು. ದೈಹಿಕವಾಗಿ ಅವ್ರಿಗೆ ಆಗ್ತಾ ಇರಲ್ಲ, ಕಷ್ಟ ಇತ್ತು. ಆದರೂ ಸಹ ಹುಮ್ಮಸ್ಸಿದೆಯಲ್ಲ, ದೇವೇಗೌಡರು ಹೋಗ್ತಾ ಇರ್ತಾರೆ. ಒಂದು ಹಠ ದೇವೇಗೌಡರದು, ತದ್ವಿರುದ್ಧ ರಾಜಕಾರಣ. ನಾನು ಅವಾಗಲೇ ಹೇಳ್ದಂಗೆ ಈಗಲೂ ದೇವೇಗೌಡರು ಸಕ್ರಿಯ ರಾಜಕಾರಣದಿಂದ ದೂರ ಆಗಿಲ್ಲ. ಎಸ್ ಎಂ ಕೃಷ್ಣ ಅವರು ಕೆಲವು ದಿನಗಳಿಂದ ಸಕ್ರಿಯ ರಾಜಕಾರಣದಿಂದ ದೂರ ಆದರು ಅಧಿಕೃತವಾಗಿ. ಆದರೆ ಭಾಳ ದಿನ ಆಗಿತ್ತು ಅವ್ರು ಸಕ್ರಿಯ ರಾಜಕಾರಣದಿಂದ ಹೋಗಿ. ದೇವೇಗೌಡರು ಹಂಗಲ್ಲ, ಇವತ್ತಿಗೂ ಇದ್ದಾರೆ, ಈ ಕ್ಷಣಕ್ಕೂ ಇದ್ದಾರೆ. ಮೊಮ್ಮಗನ ಪರವಾಗಿ ಅವ್ರ ಮನೆ ಪ್ರಚಾರ ಮಾಡ್ತಾರೆ. ಇದು ನಾನು ಅವಾಗ ಹೇಳ್ದಂಗೆ ಮಂಡ್ಯದ ಆ ಒಂದು ವರ್ಚಸ್ಗೆ, ಮಂಡ್ಯದ ಗುಣಕ್ಕೆ ಎಸ್ ಎಂ ಕೃಷ್ಣ ಅವ್ರು ಹೊಂದ್ಕೊಂಡಿಲ್ಲ, ದೇವೇಗೌಡರು ಹೊಂದ್ಕೊಂಡ್ರು. ಇವತ್ತು ಮಂಡ್ಯದಲ್ಲಾಗ್ಲಿ ಹಾಸನದಲ್ಲಿ ಎಲ್ಲ ಕಡೆ ದೇವೇಗೌಡರನ್ನ ಮಂಡ್ಯ ಜನ ಒಪ್ಕೊಂಡಂಗೆ ಎಸ್ ಎಂ ಕೃಷ್ಣ ಅವ್ರನ್ನ ಒಪ್ಲಿಲ್ವೇನೋ. ಅದಕ್ಕೆ ಒಂದು ಸಣ್ಣ ಉದಾಹರಣೆ, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿ ಕೆಳಗಿಳಿದ ಮೇಲೆ, ಎಲ್ಲರೂ ಮುಖ್ಯಮಂತ್ರಿ ಆದ್ಮೇಲೆ, ಮುಖ್ಯಮಂತ್ರಿ ಆದಾಗ ತಮ್ಮ ತವರು ಜಿಲ್ಲೆಗೆ, ತಮ್ಮ ಕ್ಷೇತ್ರಕ್ಕೆ ಬಹಳ ದೊಡ್ಡ ಕೊಡುಗೆಗಳನ್ನ ಕೊಟ್ಕೋತಾರೆ, ಇಂಪ್ರೂವ್ಮೆಂಟ್ ಮಾಡ್ತಾರೆ, ಅವಕಾಶ ಸಿಕ್ತು ಅಂತ. ಬಹುಶಃ ಎಸ್ ಎಂ ಕೃಷ್ಣ ಅವ್ರ ತದ್ವಿರುದ್ಧ ಯಾವ ಮಟ್ಟಕ್ಕೆ ಅಂದ್ರೆ, ಮುಖ್ಯಮಂತ್ರಿ ಕೆಳಗಿಳಿದಾಗ ಸೋತ್ ಪುಡ್ತಿಂದ ಬೈಕ್ ಬೆಂಗಳೂರು ಬಂದು ಎಲೆಕ್ಷನ್ ನಿಂತ್ಕೊಂಡ್ರು. ಬೆಂಗಳೂರಲ್ಲಿ ಇವತ್ತೇನು ಜಮೀರಾಬಾದ್ ನಿಂತಿದಾರಲ್ಲ, ಚಾಮರಾಜಪೇಟೆ, ಹಾ ಚಾಮರಾಜಪೇಟೆ ಅಲ್ಲಿ ಎಸ್ ಎಂ ಕೃಷ್ಣ ಅವ್ರು ಬಂದ್ಬಿಟ್ಟು ಅವರ ಆರ್ ವಿ ದೇವರಾಜ್ ಅವ್ರಿಗೆ ರಾಜೀನಾಮೆ ಕೊಡಿಸಿ ಅಲ್ಲಿ ಕ್ಷೇತ್ರ ಬಿಡಿಸ್ಕೋತಾರೆ. ಅಂದ್ರೆ ಮುಖ್ಯಮಂತ್ರಿ ಆಗಿದ್ದವರು ತವರು ಜಿಲ್ಲೆಯಲ್ಲಿ ನಿಂತ್ಕೊಳಲ್ಲ. ಅದಕ್ಕೆ ಹೇಳಿದ್ ನಾನು, ಈ ಮಂಡ್ಯ ಜಿಲ್ಲೆ ದೇವೇಗೌಡರನ್ನ ಒಪ್ಕೊಂಡಂಗೆ ಎಸ್ ಎಂ ಕೃಷ್ಣ ಅವ್ರನ್ನ ಒಪ್ಕೊಂಡಿಲ್ಲ. ಇವ್ರ ವ್ಯಕ್ತಿತ್ವನೂ ಅದಕ್ಕೆ ಶೂಟ್ ಆಗಲಿಲ್ಲ. ಒಟ್ಟಾರೆ ಹಲವಾರು ಈ ಒಂದಷ್ಟು ಎಡವಟ್ಟು ರಾಜಕಾರಣಿಗಳಿಗಿಂತ ಎಸ್ ಎಂ ಕೃಷ್ಣ ಅವರು ತುಂಬ ಶಿಸ್ತುಬದ್ಧವಾದ ಸಮಯ ಪಾಲನೆ, ಒಂದು ರೀತಿಯ ಯಾರನ್ನು ನೋಯಿಸ್ತಲೇ ಶಿಸ್ತಾಗಿ ರಾಜಕಾರಣ ಮಾಡ್ಕೊಂಬಂದಂಥ ತುಂಬು ಜೀವನ ನಡೆಸಿದಂಥ ಎಸ್ ಎಂ ಕೃಷ್ಣ ಅವರು ನಿಧನರಾಗಿದ್ದಾರೆ. ಆ ಅಂತ ಹೇಳ್ತಾ ಆಯಿತು. ಒಟ್ಟಾರೆ ಅವರ ಕುಟುಂಬದವ್ರು ಇರ್ಬೋದು, ಅವ್ರನ್ನ ಅನುಯಾಯಿಗಳು ಅವ್ರು ಬೆಳೆಸ್ತಾರಂತ ಇರ್ಬೋದು, ಎಲ್ಲರಿಗೂ ಸಹ ಒಂದು ರೀತಿ ಒಂದು ಸಮಾಧಾನ ಕೊಡಲಿ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.